ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣದಲ್ಲಿ KTOTWOTA ಸಂಸ್ಥೆಯ ನುರಿತ ಅನುಭವಿಗಳಿಂದ ಕರ್ನಾಟಕದ ಎಲ್ಲ ಜಿಲ್ಲೆ, ತಾಲೂಕಿನಲ್ಲಿ ಸೇರಿದಂತೆ ದ್ವಿಚಕ್ರ ವಾಹನ ತರಬೇತಿ ಹಮ್ಮಿಕೊಂಡಿದ್ದು, ಹೊಸ ತಂತ್ರಜ್ಞಾನದೊಂದಿಗೆ BS-6 ದ್ವಿಚಕ್ರ ವಾಹನಗಳ ಬಗ್ಗೆ ಬೃಹತ್ ಉಚಿತ ಕಾರ್ಯಾಗಾರ ಹಮ್ಮಿಕೊಂಡಿದ್ದು, ಈ ಕಾರ್ಯಾಗಾರದಲ್ಲಿ ಪಿರಿಯಾಪಟ್ಟಣ ತಾಲೂಕಿನ ನೂರಾರು ದ್ವಿಚಕ್ರ ವಾಹನ ದುರಸ್ತಿ ಮಾಡುವ ಮೆಕ್ಯಾನಿಕ್ಗಳು ನಾವೆಲ್ಲ ಈ ಕಾರ್ಯಾಗಾರದಲ್ಲಿ ಭಾಗವಹಿಸುವುದು ನಮಗೆ ಬಹಳ ಸಂತಸ ತಂದಿದೆ. BS-6 ತಂತ್ರಜ್ಞಾನದ ಬಗ್ಗೆ ನುರಿತ ಅನುಭವಿಗಳು ಸಮಗ್ರವಾದ ಮಾಹಿತಿಯನ್ನು ಕಾರ್ಯಾಗಾರದಲ್ಲಿ ಭಾಗವಹಿಸಿದ ಎಲ್ಲರಿಗೂ ನೀಡಿದ್ದಕ್ಕೆ ಸಂಸ್ಥೆಯ ಈ ಎಲ್ಲ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು ಎಂದು ಪಿರಿಯಾಪಟ್ಟಣದ ದ್ವಿಚಕ್ರ ವಾಹನ ದುರಸ್ತಿಗಾರರ ಸಂಘದ ಪದಾಧಿಕಾರಿಗಳು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದ ಭಾಸ್ಕರ್ ಜಿ ನಾಯ್ಡು, ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳು, ಮೈಸೂರು ಜಿಲ್ಲಾ ಅಧ್ಯಕ್ಷರಾದಂಥ ಸುರೇಶ್ ರವರು, ಪಿರಿಯಾಪಟ್ಟಣ ಎಲ್ಲ ಪದಾಧಿಕಾರಿಗಳು ಮತ್ತು KTOTWOTಯ BS-6 ಟ್ರೈನರ್ಗಳಾದಂಥ ಶಾಕೀರ್ ಹುಸೇನ್, ಮಂಜು ಅಮರ್ನಾಥ್, ನವೀನ್ ಇತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಸುದ್ದಿ ಶಾಕೀರ್ ಹುಸೇನ್, ಪಿರಿಯಾಪಟ್ಟಣ, ಸುವರ್ಣ ಟೈಮ್ಸ್, ನೇರ ನುಡಿ ಕನ್ನಡ ಧ್ವನಿ, ಸದಾ ನಿಮ್ಮೊಂದಿಗೆ.
ಇವತ್ತಿನ ಅಧ್ಯಕ್ಷರಾಗಿ ಬಂದಂಥ KTWTಯ ಪ್ರಧಾನ ಕಾರ್ಯದರ್ಶಿಗಳಾದ ಭಾಸ್ಕರ್ ನಾಯ್ಡು ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕಂತ ಕೇಳ್ತಾರೆ.
ನಮಸ್ಕಾರ. ಇವತ್ತು ಪ್ರಿಯಾಪಟ್ಟಣದಲ್ಲಿ ನಾವು ನಮ್ಮ BS-6 training ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಉದ್ದೇಶ ನಿಮ್ಗೆಲ್ಲರಿಗೂ ಗೊತ್ತಿರಂಗೆ BS-6 ಗಾಡಿ ಬಂದಿದೆ. ಆ ಗಾಡಿ ಗ್ರಾಹಕರುಗಳು ಹೋಗ್ಬೇಕಂದ್ರೆ ಅದಕ್ಕೆ ನಮ್ಮ ಮೆಕ್ಯಾನಿಕ್ಗಳು ಒಂದು ಮೂಲ ಕಾರಣ ಇರ್ತಾರೆ. ಏನಕ್ಕಂದರೆ ಒಂದು ಕಮ್ಯುನಿಕೇಷನ್ ಅಂತ ಕೊಡೋದು ಬಂದು ನಮ್ಮ ಮೆಕ್ಯಾನಿಕ್ಸ್ಗಳೇ. ಯಾವುದೇ ಒಬ್ಬ ಸಾರ್ವಜನಿಕರು ಬಂದಾಗ BS-6 ಗಾಡಿಗಳನ್ನ ಯಾಕೆ ತೊಗೊಬೇಕು ನೀವು, BS6 BS-3 ಗಾಡಿಗಳು ಬೇಡ, ಇವಾಗ BS-6 ಗಾಡಿಗಳನ್ನ ಯಾಕೆ ತೊಗೊಬೇಕು ಅಂತ ಅದ್ರ ಬಗ್ಗೆ ನಮ್ಮ ಮೆಕ್ಯಾನಿಕ್ಗಳನ್ನು ನೀಟಾಗಿ ಅವ್ರಿಗೆ ತಿಳಿಸ್ಬೋದು. ಅದ್ರ ಬಗ್ಗೆ ಯಾಕೆ BS-6 ಗಾಡಿಗಳೇ ತೊಗೊಬೇಕು ನೀವು, BS-3 ಗಾಡಿಗಳು ಬೇಡ, BS-6 ಗಾಡಿ ಯಾಕೆ ಅಂದರೆ ನಮ್ಮ ಪೊಲ್ಯೂಷನ್ ಅನ್ನೋದು ಹಾಳು ಮಾಡ್ತಾ ಇದ್ದೀವಿ. ಇವಾಗ ನಾವು ಹಾಳು ಮಾಡಬಾರ್ದು. ಇನ್ನು ಮುಂದಿನ ಪೀಳಿಗೆಗೆ ನಮ್ಮ ಪೊಲ್ಯೂಷನ್ನು, ನಮ್ಮ ವಾತಾವರಣ ಎಲ್ಲ ನಾವು ಉಳಿಸ್ಬೇಕು ಅಂದರೆ ಇವತ್ತು ಎಲ್ಲರೂ ನಾವು BS-6ಗೆ BS-6 ಗಾಡಿಗಳಿಗೆ ಕನ್ವರ್ಟ್ ಆಗಬೇಕು. ಅದ್ರ ಬಗ್ಗೆ ಹೇಳೋದಕ್ಕೆ ನಮ್ಮ ಮೆಕ್ಯಾನಿಕ್ಗಳು ರೈಟ್ ಅಂತ ನಾವು ಅನ್ಕೊತೀವಿ. ಏನಕ್ಕಂದರೆ ಪ್ರತಿಯೊಬ್ಬರು ಕಸ್ಟಮರ್ಗಳು ಬಂದು ಒಬ್ಬ ಮೆಕ್ಯಾನಿಕ್ನೇ ಕೇಳ್ತಾರೆ, ಯಾವ ಗಾಡಿ ತೊಗೊಳ್ಳಿ, ಏನು ತೊಗೊಳ್ಳಿ ಅಂತ ಕೇಳೇ ಕೇಳ್ತಾರೆ. ಅಂಥ ಟೈಮಲ್ಲಿ ಮೆಕ್ಯಾನಿಕ್ಗಳಿಗೆ ಫಸ್ಟು ಯಾಕೆ ಈ ಗಾಡಿ ಬಿಟ್ಟಿದ್ದಾರೆ ಅಂತ ಅದ್ರ ಬಗ್ಗೆ ತಿಳಿಸೋದಕ್ಕೋಸ್ಕರ ಈ ಪ್ರೋಗ್ರಾಮ್ನ ನಾವು ಇವತ್ತು ಹಮ್ಮಿಕೊಂಡಿದ್ವಿ.
ಇಂದು 9 ಭಾನುವಾರ ನಾವು BS-6 ತಂತ್ರಜ್ಞಾನದ ಬಗ್ಗೆ ತರಬೇತಿ ಪಡೀತಾ ಇದ್ದೀವಿ. ಇದು ಹೇಗೆ ಸಾಧ್ಯ ಆಯಿತು ಅಂದರೆ, ನಮ್ಮ ರಾಜ್ಯ ಟೀಮು ಇದೆ KTWOTA ಅಂತ. ಇದು ತುಂಬ ಪ್ರಸಿದ್ಧಿಯಾಗಿದೆ. ಇದು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಹಾಗೂ ಬೇರೆ ಸ್ಟೇಟಲ್ಲೂ ಗುರುತಿಸ್ಕೊಂಡಿರೋದು ನಮ್ಗೆ ಕಾಣಿಸ್ತಾ ಇದೆ. ಈ ತರಬೇತಿ ನಮಗೆ KTWOTA ಟೀಮ್ ಟ್ರೈನರ್ಸ್ ಮತ್ತು ಮೈಸೂರು ಸೂಪರ್ ಟೀಮ್ ಕಡೆಯಿಂದ ನಮ್ಮ ಪಿರಿಯಾಪಟ್ಟಣ ತಾಲೂಕಿಗೆ ಇದನ್ನು ಬಂದಿರೋದು ನಮಗೆ ಸುದಿನ. ಇಂಥ ಅದೃಷ್ಟ ಪಡೆದ ನಾವುಗಳು ಧನ್ಯ. ಇದು ಎಷ್ಟೋ ಜಿಲ್ಲೆಗಳಲ್ಲೂ ಇನ್ನೂ ಆಗಿಲ್ಲ. ನಮ್ಮ ಪಿರಿಯಾಪಟ್ಟಣಕ್ಕೆ ತಂದುಕೊಟ್ಟಂಥ ಈ ಭಾಗ್ಯ ತಂದುಕೊಟ್ಟ ತಮಗೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು. ಇಲ್ಲಿ ತರಬೇತಿ ನೋಡ್ತಾ ಇದ್ರೆ ಯಾವ ರೀತಿ ಇದೆ ಅಂದರೆ, ಯಾವುದೇ ಕಂಪ್ನೀಲಿ ಕರ್ಕೊಂಡು ಹೋದರೆ ಅರ್ಧ ಗಂಟೆ ಅಥವಾ 1 ಗಂಟೆ, ಹಬ್ಬಬ್ಬ ಮ್ಯಾಕ್ಸಿಮಮ್ ಅಂದರೆ 2 ಗಂಟೆ ತರಬೇತಿ ಕೊಡ್ಬೋದು. ಇವರು ಪ್ರೋಗ್ರಾಮ್ ಯಾವುದೇ ಸ್ಟೇಜ್ ಪ್ರೋಗ್ರಾಮ್ ಬೇಡ ನಮಗೆ. ಬೆಳಗ್ಗೆಯಿಂದ ಸಂಜೆ 6:30ವರೆಗೂ ನಾವು ತರಬೇತಿ ಕೊಡ್ತೀವಿ. ತಂತ್ರಜ್ಞಾನ BS ತಂತ್ರಜ್ಞಾನ ಭಾಳ ಕಷ್ಟ ಆಗ್ತಾ ಇದೆ. ಅದರಲ್ಲಿ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ತುಂಬಿದೆ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇಲ್ಲ. ಮಾಹಿತಿ ಕೊರತೆನ ನಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಪೂರೈಸ್ತೀವಿ. ನಾವು ಕಲ್ತಿರೋದನ್ನು ನಿಮಗೆ ಧಾರೆ ಎರಿತೀವಿ. ನಾವು ಕಲಿಯೋದಿದೆ, ನೀವು ಕಲಿಯೋದಿದೆ ಅಂತ ಈ ಪ್ರೋಗ್ರಾಮ್ನ KTWO ಟ್ರೈನರ್ಸ್ಗಳಾದ ಚಿಂತಾಮಣಿ ಚಿಂತಾ ಎಲ್ಲ ಬಂದಿದ್ದಾರೆ. ಅವರು ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು ಅವರಿಗೆ. ಸರ್, KTWOTಯಿಂದ ನೀವು ಈ ದಿನ ತರಬೇತಿ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ BS-6 ಬಗ್ಗೆ. ಇದು ಯಾವ ರೀತಿ, ಇದರ ಉದ್ದೇಶ ಏನು ಅಂತ ತಾವು ಹೇಳಬೇಕು. ಮೈಸೂರು ಸೂಪರ್ ಟೀಮ್ ಅಧ್ಯಕ್ಷರಾದ ಸುರೇಶ್ ಅಣ್ಣವರು ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು.
ಏನು 2019ನೇ ಇಸ್ವಿ ನಮ್ಮ ಕೇಂದ್ರ ಸರ್ಕಾರ ಹಾಗೂ ಸುಪ್ರೀಂ ಕೋರ್ಟ್ ಅನುಮೋದನೆ ಮಾಡಿರುವಂಥ BS-6 vehicle ಬಗ್ಗೆ ನಮ್ಮ ಮೈಸೂರು ಜಿಲ್ಲೆಯ ಸಮಸ್ತ ತಾಲೂಕಿನ ಪ್ರತಿಯೊಬ್ಬ ದುರಸ್ತಿಗಾರನೂ ಅದು ತಲುಪಬೇಕು. ಕಾರಣ ಇಷ್ಟೇ, ದಿನನಿತ್ಯ ಓಡಾಡುವ ವಾಹನಗಳಿಂದ ಕಲುಷಿತ ಹೊಗೆ ಬರ್ತಾಯಿದೆ. ಅದು ಮಾನವನ ಶ್ವಾಸಕೋಶಕ್ಕೆ ಭಾಳಷ್ಟು ಹಾನಿ ಉಂಟಾಗ್ತಾಯಿದೆ. ಆದ್ದರಿಂದ ಕೇಂದ್ರ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಅನುಮೋದಿಸಿರುವ ಈ BS-6 ತಂತ್ರಾಂಶದ ಬಗ್ಗೆ ನಮ್ಮ ಎಲ್ಲ ಲೋಕಲ್ ಟೆಕ್ನಿಷಿಯನ್ಸ್ಗಳಿಗೆ ಒಂದು ಅರಿವು ಮೂಡಿಸ್ತಾ ಇದ್ದೀವಿ. ಪ್ರತಿಯೊಬ್ಬ ಮೆಕ್ಯಾನಿಕ್ಸ್ ಬರುವಂಥ ಗ್ರಾಹಕನಿಗೆ ಒಂದು ಉತ್ತಮ ಸೇವೆ ಒದಗಿಸಬೇಕು. ಕಾರಣ ಇಷ್ಟೇ, ಕಂಪ್ನಿಯಲ್ಲಿ ವೆಹಿಕಲ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರುಕಟ್ಟೆಗೆ ಕಳಿಸಿದ್ದಾರೆ. ಆ ಮಾರುಕಟ್ಟೆಯಿಂದ ಖರೀದಿಸಿದ ಪ್ರತಿಯೊಬ್ಬ ಗ್ರಾಹಕನೂ ಒಂದು ಉತ್ತಮ ಸೇವೆಗೋಸ್ಕರ ಕಾತೋರಿತಾ ಇದ್ದಾನೆ. ಶೋರೂಮ್ ಇರ್ಬೋದು ಅಥವಾ ಯಾವುದೋ ಕಂಪನಿ ಇರ್ಬೋದು, ನಮ್ಮ ಈ ಲೋಕಲ್ ಮೆಕ್ಯಾನಿಕ್ಸ್ ಮತ್ತು ಟೆಕ್ನಿಷಿಯನ್ಸ್ ಏನಿದ್ದಾರೆ ಅವರಿಗೆ ಯಾವುದೇ ರೀತಿಯ ಒಂದು ಅನುಕೂಲ ಇಲ್ಲ. ಆ ತಂತ್ರಾಂಶದ ಬಗ್ಗೆ ABCDನೂ ಸಹ ತಿಳ್ಕೊಂಡಿಲ್ಲ. ಆದ ಕಾರಣ ನಮ್ಮ ರಾಜ್ಯದ KTWOTA ಪ್ರಧಾನ ಕಚೇರಿಯಿಂದ ನಮ್ಮ ಕರ್ನಾಟಕ ರಾಜ್ಯದ ಸಮಸ್ತ ಜಿಲ್ಲೆಯ ಪ್ರತಿಯೊಂದು ತಾಲೂಕಿಗೂ ಈ ಒಂದು ಟ್ರೈನಿಂಗ್ ಕೊಡಬೇಕು ಅಂತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಮಾಡ್ತಾಯಿದ್ದೀವಿ. ಆದ್ದರಿಂದ ನಮ್ಮ ಪ್ರತಿಯೊಬ್ಬ ಟೆಕ್ನಿಷಿಯನ್ಗೂ ಭಾಳ ಅನುಕೂಲ ಆಗ್ತಾಯಿದೆ. ಮತ್ತು ಪ್ರತಿಯೊಬ್ಬ ಗ್ರಾಹಕನು ಧೈರ್ಯವಾಗಿ ಇವನ ಹತ್ರ ಗಾಡಿ ಬಿಡ್ಬೋದು, ಒಂದು ಉತ್ತಮ ಸೇವೆ ಕೊಡ್ತಾ ಇದ್ದಾನೆ ಅಂತ ಹೇಳಕ್ಕೆ ಬಯಸ್ತೀನಿ. ನಮಸ್ಕಾರ.
ನಮಸ್ಕಾರ. KTWOTನ ನಮ್ಮ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ಜಿ.
ಎಲ್ಲರಿಗೂ ನಮಸ್ಕಾರ. ನಾನು ರಾಕೇಶ್ ಮಾತಾಡ್ತಾ ಇದ್ದೀನಿ. ಪಿರಿಯಾಪಟ್ಟಣ ದ್ವಿಚಕ್ರ ವಾಹನ ದುರಸ್ತಿದಾರರ ಸಂಘದಲ್ಲಿ ನಾನು ಖಜಾಂಚಿ ಆಗಿದ್ದೀನಿ. ಇವತ್ತು ನಾವು 9ನೇ ತಾರೀಕು KTWOTA ಕಡೆಯಿಂದ ನಮಗೆ ಒಂದು BS-6 training ನಮಗೆ ಲಭ್ಯ ಆಗಿದೆ. ಏನು ಅಂತ ಹೇಳಿದ್ರೆ, ಆಲ್ಮೋಸ್ಟ್ ನಮಗೆ ಈ ಟ್ರೈನಿಂಗು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಯಾಕೆಂದರೆ ಹೊಸ ಗಾಡಿಗಳು ಬರ್ತಾ ಇರೋದ್ರಿಂದ ನಮಗೆ ಅಷ್ಟು ಕಲಿಕೆಗೆ ಬೇರೆ ಕಡೆ ಎಲ್ಲೂ ಅವಕಾಶ ಸಿಕ್ಕಿಲ್ಲ. ಹಾಗಾಗಿ ನಾವು KTWOTಗೆ ತುಂಬ ಅಂದರೆ ತುಂಬ ಚಿರಋಣಿಯಾಗಿದ್ದೀವಿ. KTWOTA all over ಕರ್ನಾಟಕದಲ್ಲಿ ಪ್ರತಿ ಜಿಲ್ಲೆಗಳಿಗೂ ಹೋಗ್ತಾ ಇದೆ. ಪ್ರತಿ ತಾಲೂಕನ್ನು ಗುರುತಿಸಿ ಆ ಒಂದು ಟ್ರೈನಪ್ನ ಮಾಡ್ತಾ ಇದೆ. ನೋಡಿ, ಈಗ ನಾವು KTWOTಯಿಂದ ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತನಕ ಬಂದು ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದೆ. ನಮಗೆ ಬಹಳ ಖುಷಿ ಆಗ್ತಾ ಇದೆ. ಸಂಘ ಸಂಘಟನೆ ಅನ್ನೋದು ತುಂಬ ಮುಖ್ಯ. ಇದನ್ನು KTWOT ನಮಗೆ ತುಂಬ ಚೆನ್ನಾಗಿ ನಮ್ಗೆ ತೋರಿಸ್ತಾ ಇದೆ. ಹಾಗಾಗಿ KTWOTಗೆ ಒಂದು ವಂದನೆಯನ್ನು ತಲುಪಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ, ನಾನು ಪಿರಿಯಾಪಟ್ಟಣದಿಂದ ಸಮಿ. ನಾನು ಟೂ ವೀಲರ್ ಮೆಕ್ಯಾನಿಕ್ ಅಸೋಸಿಯೇಷನಲ್ಲಿ ಕಾರ್ಯದರ್ಶಿಯ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು 9ನೇ ತಾರೀಕು 2ನೇ ತಿಂಗಳು 2025 BS-6 training ಬಗ್ಗೆ ಇದೆ. BS-6 training, BS-6 ಅಂದರೆ ಗಾಡಿ ಅಂದರೆ ಏನು ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಮೆಕ್ಯಾನಿಕ್ಗಳಿಗೆ ಒಂದು ಅರಿವು ಮೂಡಿಸಿ, ಅಂದರೆ ಕಸ್ಟಮರ್ಗಳಿಗೂ ನಾವು ಯಾವ ರೀತಿ BS-6 ಅಂದರೆ ಏನು, ಮುಂದಿನ ಬರೋ ಪೀಳಿಗೆಗಳಿಗೆ ನಾವು ಯಾವ ರೀತಿ ಪೊಲ್ಯೂಷನ್ ಬಗ್ಗೆ ಕಮ್ಮಿ ಮಾಡ್ಬೋದು, ಇದ್ರ ಬಗ್ಗೆ ಎಲ್ಲ ನಮಗೆ ಒಂದು ಒಳ್ಳೆಯ ಮಾಹಿತಿಗಳನ್ನ ತಿಳಿಸಿ. ಹಾಗೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ಒಂದೊಂದು ವೈರಿಂಗು, ಒಂದೊಂದು TPG sensor ಬಗ್ಗೆ ಆಗಲಿ, ಪ್ರತಿಯೊಂದು ನಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿದೆ. ಒಂದು ಮಲ್ಟಿಮೀಟ್ರ್ ಟೆಸ್ಟ್ ಮಾಡೋದಾಗಲಿ, ಒಂದು OBD tools test ಮಾಡೋದಾಗಲಿ, ಒಂದು ಇಂಜೆಟು ಯಾವ ರೀತಿ ರೆಡಿ ಮಾಡಬೇಕು, ಇಂಥ ಒಂದು ಮಾಹಿತಿಗಳಂತೂ ನಾವು ಆಲ್ಮೋಸ್ಟ್ BS-4 ಗಾಡಿಗಳಲ್ಲಿ ಕಾರ್ಬೋರೇಟರ್ ರೆಡಿ ಮಾಡ್ತಾ ಇದ್ವಿ. ಇದರಲ್ಲಿ ಕಾರ್ಬೋರೇಟರ್ ಬರೋದಿಲ್ಲ. ಇದನ್ನೆಲ್ಲ ಯಾವ ರೀತಿ ನಾವು ರೆಡಿ ಮಾಡಬೇಕು, ಯಾವ ರೀತಿ ನಾವು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ ಆಗಬೇಕು, ಟೂಲ್ಸ್ಗಳ ಬಗ್ಗೆ, ಇವೆಲ್ಲ ನಮಗೆ ಮಾಹಿತಿ ಕೊಡ್ತಾ ಇರೋ KTWOT ಟೀಮ್ನ ಎಲ್ಲ ಟ್ರೈನರ್ಸ್ಗಳಿಗೆ ಹಾಗೂ ನಮ್ಮ ಮೈಸೂರು ಸೂಪರ್ ಟೀಮ್ನ ಎಲ್ಲ ಮೆಕ್ಯಾನಿಕ್ಗಳಿಗೆ.